ಅಣ್ಣ ವಿಶ್ವವಿದ್ಯಾಲಯದಲ್ಲಿ ನಡೆದ ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣವು ತಮಿಳುನಾಡು ರಾಜಕೀಯದಲ್ಲಿ ಎಬ್ಬಿಸಿದೆ ಆಡಳಿತಾರೂಢ ಡಿಎಂಕೆ ಸರ್ಕಾರದ ವಿರುದ್ಧ ಬಿ ಜೆ ಪಿ ಸಿಡಿದೆದ್ದಿದ್ದು ತಮಿಳುನಾಡು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಕೆ ಅಣ್ಣಾಮಲೈ ಬಿಗ್ ಶಪಥ ಕೈದಿದ್ದಾರೆ

ಮಾರೀಕ ಚೆನ್ನೈನ ಅಣ್ಣಾ ವಿಶ್ವವಿದ್ಯಾಲಯದಲ್ಲಿ ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ನಡೆದಿದ್ದು ಈ ವಿಚಾರವಾಗಿ ಭಾರಿ ಪ್ರತಿಭಟನೆಗಳು ನಡೀತಿ ಆಡಳಿತ ಪಕ್ಷ ಡಿಎಂಕೆ ವಿರುದ್ಧ ಬಿಜೆಪಿ ಸೇರಿ ವಿಪಕ್ಷಗಳು ತರಾಟೆಗೆ ತೆಗೆದುಕೊಂಡಿದ್ದು ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕುಸಿದಿದೆ ಅಂತ ಆರೋಪಿಸುತ್ತಿವೆ ಇದರ ನಡುವೆ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಡಿಎಂಕೆ ಮೇಲೆ ಮುಗಿಬಿದ್ದಿದ್ದು ಈ ಸರ್ಕಾರ ಕಿತ್ತಗೆಯುವವರೆಗೂ ಚಪ್ಪಲಿ ಧರಿಸಲ್ಲ ಅಂತ ಶಪಥ ಮಾಡಿದ್ದಾರೆ ಬಯಮತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸುವಾಗಲೇ ಚಪ್ಪಲಿಯನ್ನು ಬದಿಗೆ ಬಿಟ್ಟ ಅಣ್ಣಾಮಲೈ ಡಿ ಸರ್ಕಾರವನ್ನ ಕೆ ಸರ್ಕಾರವನ್ನು ಕಿತ್ತೊಗೆಯುವವರೆಗೂ ಚಪ್ಪಲಿ ಧರಿಸಲ್ಲ ಅಂತ ಹೇಳಿದರು ಡಿ ಕೆ ಸರ್ಕಾರ ಕಿತ್ತೊಗೆಯುವವರೆಗೂ ನಾನು ಬರಿಗಾಲಲ್ಲಿ ನಡೀತೇನೆ ಇದೆಲ್ಲವನ್ನು ಜನರು ಗಮನಿಸಬೇಕು ಎಲ್ಲ ಸಂದರ್ಭದಂತೆ ನಾವು ಚುನಾವಣೆಯನ್ನು ಗೆಲ್ಲಲು ಹಣ ಹಂಚಲ್ಲ ನಾವು ಯಾವುದೇ ಹಣವನ್ನು ಹಂಚದೆ ಚುನಾವಣೆಯಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿದರು ಇದರ ಜೊತೆಗೆ ಕೆಟ್ಟ ಶಕ್ತಿಯನ್ನು ಕಿತ್ತೊಗೆಯಲು ನಲವತ್ತೆಂಟು ದಿನ ಮುರುಘನ್ಗೆ ಉಪವಾಸ ಮಾಡ್ತೀನಿ ಅಂತ ಅಣ್ಣಾಮಲೆ ಇದೇ ವೇಳೆ ಘೋಷಿಸಿದ್ರು ಸುದ್ದಿಗೋಷ್ಠಿಯಲ್ಲಿ ಅಣ್ಣಾಮಲೆ ಬಹಳ ಉದ್ರಿಕ್ತರಾಗಿ ಮಾತನಾಡಿದ್ದು ಡಿಎಂಕೆ ವಿರುದ್ಧ ವಾಗ್ದಾಳಿ ನಡೆಸಿದ್ರು ಮಾನಿಲ ತಲೆವರಾಗ ಇಂದ ಕಚ್ಚಿನುಡಿಯ ತೊಂಡನಾಗ ನಾವು ಒಂದು ಸಂಕಲ್ಪ ಎಡ್ತು ಅಯ್ಯೋ ಕಚ್ಚಿನ ಒಂದು ಆರ್ಪಾಟ ಮಾಡುವಂಗೆ ಎತ್ತನ ಆರ್ಪಾಟ ಮಾಡ್ರಿ ಚೆನ್ನೈನ ಆರ್ಪಾಟ ಮಾಡಪೋಣ ಮುನ್ನಾಲ ಆಳ್ನರ ಅರಸ್ಪನಿ ಉಲ್ಲ ವಿಚಾರಕ್ಕೆ ನಾಯೆ ಪಿಡಿಕಿರ ಮಾಡಿ ಪಿಡಿಚು மாநிலத்தினுடைய தலைவர் கருணாகராஜன் எங்களுடைய சகோதரர் எத்தனை டைம் பாரதிய ஜனதா கட்சி எத்தனை டைமே அரெஸ்ட் பண்ணுவீங்க நாங்கள் எங்களுக்கு தனியாக எங்களுக்கு வீட்டுக்கு ரோடு போடுன்னு பண்ணுறோமா இல்லை எங்கள் வீட்டுக்கு தண்ணி திருவாணி தண்ணி வரலு ஆர்ப்பாட்டம் பண்றோமா கைது பண்ணி நைட்டு பதினொன்றரை வரைக்கும் டாய்லெட் இல்லாத மண்டபத்தில் பார்த்து அடைச்சி வச்சு எத்தனை பண்ணி கொண்டாங்க பண்ணிப்பாங்க டிஎம்கே சர்க்காரும் உத்தர தட்சிண ராஜ்கீயத்தை முழுக்க விஷயங்களை டைவர்ட் மாத்த ಇದೆಲ್ಲ ನೋಡಿ ನೋಡಿ ಸಾಕಾಗಿ ಹೋಗಿದೆ ಇನ್ಮೇಲೆ ನಾವು ಬೇರೆ ರೀತಿಯಲ್ಲೇ ಹ್ಯಾಂಡಲ್ ಮಾಡ್ತೀವಿ ಅಂತ ಅಣ್ಣಾಮಲೈ ಹೇಳಿದರು ಹಾಗೆ ಐ ಆರ್ ಸೋರಿಕೆ ಮಾಡಿರೋ ಬಗ್ಗೆ ಪೊಲೀಸರಿಗೂ ಕ್ಲಾಸ್ ತಗೊಂಡ್ರು ಅದಲ್ಲದೆ ಎಫ್ಐಆರ್ ಬರೆದ ರೀತಿಗೂ ಆಕ್ಷೇಪವನ್ನು ಅಣ್ಣಾಮಲೈ ವ್ಯಕ್ತಪಡಿಸಿದರು ಡಿ ಎಂ ಕೆ ನಾಯಕರ ಜೊತೆ ಸಂಬಂಧ ಇದೆ ಅನ್ನೋ ಕಾರಣಕ್ಕೆ ಆರೋಪಿ ಹಾಗೂ ರಿಪೀಟ್ ಅಫೆಂಡರ್ ಜ್ಞಾನಶೇಖರನ್ ಮೇಲೆ ರೌಡಿ ಶೀಟರ್ ಅನ್ನು ಓಪನ್ ಮಾಡಿಲ್ಲ ಅಂತ ಕಿಡಿಕಾರಿದ್ರು ಡಿಪಾರ್ಟ್ಮೆಂಟ್ ತವರೆ ಅಂದ ಎಫ್ಐಆರ್ எல்லாமே இன்டர்நெட் ப்ரோட்டோக்கால் ப்ரொடெக்டட் அவ்வளோ ஈஸியாக ஹேக் பண்ண முடியாத சிஸ்டத்தை அது ஒரு எஃப்ஐஆரா சார் ஒரு படிக்காதவன் எழுதுனா கூட ஒழுக்கமாக ஒரு எஃப்ஐஆர் எழுதுவோம் அதில் குற்றம் செஞ்சது அந்த பொண்ணா குற்றம் செஞ்சு செஞ்சது அந்த அயோக்கியனானே சந்தேகமாக இருக்குது ஏதோ பொண்ணு குற்றம் செஞ்ச மாதிரி எஃப்ஐஆர் எழுதியிருக்கீங்க அதையெல்லாம் படித்தா ரத்தம் கொதிக்குது நான் என்னுடைய காதலர்னோடு நான் போனேன் ஒதுக்குப்புறமாக ஒதுங்கி இருந்தேன் என் காதலனுக்கு நான் கிஸ் கொடுத்துக்கிட்டு இருந்தேன் இதெல்லாம் ஒரு எஃப்ஐஆர் சார் தூ காக்கி சட்டையை போட்டுட்டு அந்த ஸ்டேஷன்ல ஒருத்தவங்க எஃப்ஐஆர் இருக்கீங்களே வெக்கமா இல்லையா உங்களுக்கு வெக்கமா இல்லையா குற்றம் நடந்தது அந்த பெண்ணுக்கு அந்த எஃப்ஐஆரை படிச்சு அந்த எஃப்ஐஆர் கோர்ட்ல நிக்குமா சார் ஆனா ஆயிரக்கணக்கில் எஃப்ஐஆர் எழுதி இருக்கு கோர்ட்ல நிக்குமா ಚೆನ್ನೈನ ಹೃದಯ ಭಾಗದಲ್ಲಿರುವ ಪ್ರತಿಷ್ಠಿತ ಅಣ್ಣಾ ವಿಶ್ವವಿದ್ಯಾಲಯದ ಕ್ಯಾಂಪಸ್ನೊಳಗೆ ಎರಡನೇ ವರ್ಷದ ಎಂಜಿನಿಯರಿಂಗ್ ವಿದ್ಯಾರ್ಥಿನಿಯ ಮೇಲೆ ರಸ್ತೆ ಬದಿಯ ವ್ಯಾಪಾರಿಯೊಬ್ಬ ಲೈಂಗಿಕ ದೌರ್ಜನ್ಯ ನಡೆಸಿ ಆಕೆಯ ಸ್ನೇಹಿತನ ಮೇಲೂ ಹಲ್ಲೆ ಮಾಡಿರುವ ಘಟನೆ ನಡೆದಿತ್ತು ಡಿಸೆಂಬರ್ ಇಪ್ಪತ್ತ್ ಮೂರರಂದು ಸಂಜೆ ಈ ಘಟನೆ ನಡೆದಿದ್ದು ಆರೋಪಿ ಜ್ಞಾನಶೇಖರನ್ ಎಂಬಾತನನ್ನು ಪೊಲೀಸರು ಬಂಧಿಸಿದ್ದಾರೆ ಜ್ಞಾನಶೇಖರನ್ ಡಿಎಂಕೆ ನಾಯಕರ ಜೊತೆ ಸಂಪರ್ಕ ಹೊಂದಿರುವುದು ಈ ಪ್ರಕರಣಕ್ಕೆ ರಾಜಕೀಯ ತೀರ್ವು ಸಿಕ್ಕಿದೆ ಒಟ್ನಲ್ಲಿ ತಮಿಳುನಾಡು ರಾಜಕೀಯದಲ್ಲಿ ಅಣ್ಣ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಮೇಲಿನ ಲೈಂಗಿಕ ದೌರ್ಜನ್ಯ ಬಿರುಗಾಳಿಯನ್ನೇ ಎಬ್ಬಿಸಿದೆ ಈ ವಿಚಾರವಾಗಿ ಡಿಎಂಕೆ ವಿರುದ್ಧ ಅಣ್ಣಮಲೆ ಆಲ್ ಆಲ್ಔಟ್ ವಾಗ್ದಾಳಿ ನಡೆಸಿದ್ದು ಈ ಸರ್ಕಾರವನ್ನು ಕಿತ್ತೊಗೆಯುವವರೆಗೂ ಚಪ್ಪಲಿ ಧರಿಸಲ್ಲ ಅಂತ ಶಪಥ ಮಾಡಿರೋದು ಕುತೂಹಲ ಕೆರಳಿಸಿದೆ Thank yeah. you.